ಹಲೋ ಸ್ನೇಹಿತರೆ, ನಮಸ್ತೆ. Welcome to ಮನೆ ಮಗಳು vlogs. ಇವತ್ತಿನ ದಿನ ಸಿಹಿ ಗೆಣಸಿನ ಹೋಳಿಗೆನ ಯಾವ ರೀತಿ ಈಸಿಯಾಗಿ ಫಾಸ್ಟಾಗಿ ಮಾಡೋದನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಆದಷ್ಟು ಬೇಗನೆ ಬರುತ್ತೆ. ನಾನಿಲ್ಲಿ ಒಂದು 5 ಸಿಹಿ ಗೆಣಸು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಒಂದರಲ್ಲಿ ಎರಡು ಮಾಡಿ ಈ ರೀತಿ ಕುಕ್ಕರಿಗೆ ಹಾಕಿ ಕಟ್ ಮಾಡಿದ ಮೇಲೆ ಕೂಡ ಒಂದು ಸರ್ತಿ ಚೆನ್ನಾಗಿ ತೊಳ್ಕೊಳ್ಳಿ. ಯಾಕೆಂದರೆ ಅದು ಮಣ್ಣು ಜಾಸ್ತಿ ಇರುತ್ತೆ, ಅಷ್ಟು ಈಸಿಯಾಗಿ ಹೋಗಲ್ಲ. ಒಂದು 4ರಿಂದ 5 ಸಲ ತೊಳಿಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ತೊಳ್ಕೊಂಡಾದಮೇಲೆ ಗೆಣಸು ಮುಳುಗುವಷ್ಟು ನೀರನ್ನು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 4ರಿಂದ 5 ವಿಷಲ್ಸ್ ತೊಗೋಬೇಕಾಗತ್ತೆ. ಗೆಣಸು ಚೆನ್ನಾಗಿ ಬೇಯಬೇಕು. ಇದು ಗೆಣಸು ಚೆನ್ನಾಗಿ ಬೇಯೋ ಅಷ್ಟರಲ್ಲಿ ನಾವು ಹೋಳಿಗೆಗೆ ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಂಡ್ಬಿಡೋಣ ಅಲ್ವಾ. 1 ಕಪ್ಪಷ್ಟು ಮೈದಾ ಹಿಟ್ಟು, ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟು, ರುಚಿಗೆ ಒಂದು ಸ್ವಲ್ಪ ಉಪ್ಪು, 1 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹೋಳಿಗೆ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಕಲಸ್ಕೊಳ್ಳಿ. ಗೆಣಸಿನ ಹೋಳಿಗೆ ಗೆಣಸು ಹೆಲ್ತಿಗೆ ತುಂಬಾ ಒಳ್ಳೆಯದು. ಅದರಲ್ಲಿ ವಿಟಮಿನ್ ಇ ಇದೆ, ಅದು ಹಾರ್ಟಿಗಾಗಿರ್ಬೋದು ಅಥವಾ ಅಸ್ತಮಾ ಪೇಷಂಟ್ಸಿಗಾಗಿರ್ಬೋದು ಗೆಣಸು ತುಂಬಾ ಒಳ್ಳೆಯದು. ಸೊ ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ತುಂಬಾ ಈಸಿ ವೇಲಿ ಬರುತ್ತೆ. ಸೊ ಈ ಹಿಟ್ಟನ್ನು ಚೆನ್ನಾಗಿ ಕಲಸ್ಬಿಟ್ಟು ನೆನೆಯೋದಕ್ಕೆ ಬಿಡಿ. ಅಷ್ಟರಲ್ಲಿ ಗೆಣಸು ಕೂಡ ವಿಷಲ್ ಬಂದಿದೆ. ಸೊ ಇದನ್ನ ಸಿಪ್ಪೆ ಸುಲ್ಕೊಂಡು ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದ್ರಿಂದ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನೀವು ಕೂಡ ಕೈಯಿಂದನೇ ಮಿಕ್ಸ್ ಮಾಡ್ಕೋತೀನಿ ಅಂದರೆ ಒಂದು ದೊಡ್ಡ ಬೌಲ್ ತೊಗೊಂಡು ಮಾಡ್ಕೋಬಹುದು. ನಾನಿಲ್ಲಿ ಪ್ಲೇಟಲ್ಲಿ ಹಾಗೆ ರ್ಯಾಂಡಮಾಗಿ ಮಾಡ್ಕೊಂಡ್ಬಿಟ್ಟು ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೋತೀನಿ. ಸೊ ಈ ರೀತಿ ಬೆಲ್ಲ ಗಂಟು ಉಳಿದೇ ಇರೋ ರೀತಿಯಲ್ಲಿ, ಗೆಣಸು ಕೂಡ ಗಂಟು ಉಳಿಬಾರ್ದು, ಆ ರೀತಿಯಲ್ಲಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ರೌಂಡ್ ಹಾಕ್ಕೊಂಡು ಹೂರಣ ರೆಡಿ ಮಾಡಿಕೊಂಡೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ಒಂಚೂರು ರುಚಿಗೆ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ನಮ್ಮ ಹೂರ್ಣನೂ ರೆಡಿಯಾಗಿದೆ, ಹಿಟ್ಟು ಕೂಡ ನೆಂದು ರೆಡಿಯಾಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಚೆನ್ನಾಗಿ ತೊಗೊಂಡ್ಬಿಟ್ಟು ಈ ರೀತಿ ಅಂಗೈಯಲ್ಲಿ ತಟ್ಟಬೇಕು. ಆಮೇಲೆ ಇದರಲ್ಲಿ ನಾವು ರೆಡಿ ಮಾಡ್ಕೊಂಡಿರೋಂಥ ಹೂರ್ಣನ ನಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಅಷ್ಟನ್ನು ತೊಗೊಂಡು ಇದರಲ್ಲಿ ಫಿಲ್ ಮಾಡಬೇಕಾಗತ್ತೆ. ನನಗೆ ಗೆಣಸಿನ ಹೋಳಿಗೆ ಮಾಡಿದ ತಕ್ಷಣ ಬಿಸಿ ಇದ್ದಾಗ ತಿನ್ನೋದಕ್ಕಿಂತ ಇವತ್ತು ಮಧ್ಯಾಹ್ನ ಅಥವಾ ನೈಟ್ ಮಾಡಿದರೂ ಅದನ್ನು ಮಾರನೇ ದಿನ ಮಧ್ಯಾಹ್ನಕ್ಕೆ ತಿನ್ನಬೇಕು. ಅದು ತುಂಬಾ ಟೇಸ್ಟ್ ಆಗುತ್ತೆ. ಗೆಣಸಿನ ಫ್ಲೇವರು ರಿಯಲಾಗಿ ಆವಾಗಲೇ ಸಿಗೋದು, ಬಿಸಿ ಇದ್ದಾಗ ಅಷ್ಟು ಟೇಸ್ಟ್ ಹತ್ತಲ್ಲ ನನಗೆ. ಸೊ ನಿಮಗೆ ಯಾವ ರೀತಿ ತಿಂತೀರಾ ಅಂತ ನಮಗೂ ಕಮೆಂಟ್ ಮುಖಾಂತರ ತಿಳಿಸಿ. ಆ ರೀತಿ ಫಿಲ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಒಂದು ಪೇಪರ್ಗೆ ಎಣ್ಣೆ ಹಚ್ಚಿ ಇದನ್ನು ನೀವು ಕೈಯಿಂದ ಆದರೂ ತಟ್ಕೋಬಹುದು ಅಥವಾ ಈ ರೀತಿ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೋಬಹುದು. ನಾನೊಂದು ಸ್ವಲ್ಪ ತಟ್ಕೊಂಡು ಆಮೇಲೆ ಲಟ್ಟಣಿಗೆಯಲ್ಲಿ ನೀಟಾಗಿ ಲಟ್ಟಿಸ್ಕೊಂಡು ಹಂಚು ಕಾಯಲಿಕ್ಕೆ ಇಟ್ಟಿರ್ತೀವಲ್ವ, ಹಂಚು ಕಾದಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಸಿಂಪಡಿಸಿ ನಾವು ಲಟ್ಟಿಸ್ಕೊಂಡಿರೋಂಥ ಹೋಳಿಗೆನ ಅದ್ರ ಮೇಲೆ ಹಾಕಬೇಕಾಗತ್ತೆ.
ಗೆಣಸಿನಲ್ಲಿ ಮತ್ತು ನಿಮಗೆ ಯಾವುದಾದ್ರೂ ವೆರೈಟಿ ಆಫ್ ಫುಡ್ಸ್ ನಿಮಗೆ ಗೊತ್ತಿದ್ದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ, ನಾನು ಕೂಡ ಟ್ರೈ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಗೆಣಸಿನ ಹೋಳಿಗೆ. ಸೊ ನೀವು ಬಿಸಿದ್ದಾಗಲೇ ತಿಂತೀರಾ ಅಥವಾ ಅರ್ಧಾಗ ತಿಂತೀರಾ ಅಂತ ನಮಗೂ ಕೂಡ ತಿಳಿಸ್ಕೊಡಿ. ನೋಡುವ ಯಾರ್ಯಾರು ಯಾವ್ಯಾವ ರೀತಿ ತಿಂತಾರೆ ಅಂತ. ಸೊ ನೋಡಿ, ನಮ್ಮ ಗೆಣಸಿನ ಹೋಳಿಗೆ ರೆಡಿ ಇಷ್ಟ ಆದರೆ. ಸೊ ಇದಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡು ತಿಂತಾಯಿದ್ದರೆ ಆಹಾ, ತುಂಬಾ ಚೆನ್ನಾಗಿರತ್ತೆ. ಸೊ ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೂ ಕೂಡ ತಿಳಿಸ್ಕೊಡಿ. Thank you. See you in next vlog.